Side fat ಇದೆ, ಸೈಡಲ್ಲಿ ಬೊಜ್ಜು ಇದೆ, ಇದನ್ನ ಕಮ್ಮಿ ಮಾಡೋದು ಹೇಗೆ, ಯಾವ ಥರ ಅಂತ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಈ ವಿಡಿಯೋ ಅಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಜೈ ಶ್ರೀರಾಮ್ ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಟೆಂಟ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಫಸ್ಟ್ ಟಿಪ್ ಏನು ಗೊತ್ತಾ? ನೀವು ಈ ಪೊಸಿಷನ್ಗೆ ಬಂದ್ಬಿಟ್ಟು ಈ ಎಕ್ಸಸೈಸ್ ಮಾಡೋದನ್ನ ನೋಡಿರ್ತೀರ. ಇದರಿಂದ ಏನಾಗತ್ತೆ, ಸೈಡ್ ಬೊಜ್ಜು ಕರಗತ್ತೆ ಅಂತ ಯೋಚನೆ ಮಾಡಿ ಮಾಡಿರ್ತೀರಾ. ಸ್ನೇಹಿತರೆ, ಆ ಎಕ್ಸಸೈಸ್ನ ಫಸ್ಟಿಗೆ ಬಿಟ್ಬಿಡಿ. ಹೌದು, ಯಾಕೆ ಗೊತ್ತಾ? ಇದು ನೀವು ಮಾಡ್ತಿರೋ ಫಸ್ಟ್ ಮಿಸ್ಟೇಕು. ಹೀಗೀಗೆ ಮಾಡೋದ್ರಿಂದ ಇಲ್ಲಿ ಫ್ಯಾಟ್ ಹೋಗಲ್ಲ ಸ್ನೇಹಿತರೆ. ಹೀಗೀಗೆ ಮಾಡೋದ್ರಿಂದ ಅಲ್ಲಿ ಆಬ್ಲಿಕ್ ಮಸಲ್ ಬಿಲ್ಡ್ ಆಗತ್ತೆ, ಫ್ಯಾಟ್ ಹೋಗಲ್ಲ. ಕಾನ್ಸೆಪ್ಟ್ ಅರ್ಥ ಆಯ್ತಾ? ಫ್ಯಾಟ್ ಕರಗಿಸಕ್ಕೆ ಏನ್ ಮಾಡ್ಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಸಿಕ್ ಪಾಯಿಂಟ್ಗೆ ಬರೋಣ. ಸೈಡಲ್ಲಿ ಫ್ಯಾಟ್ ಬರೋದು ಹೇಗೆ ನೋಡಿ. ನೀವು ಓವರ್ ಆಲ್ ಬೊಜ್ಜು ಗೇನ್ ಮಾಡ್ತೀರಲ್ಲ, ಫ್ಯಾಟ್ ಗೇನ್ ಮಾಡ್ತೀರಲ್ಲ, ಆಗ ಕೆಲವರಿಗೆ ಫಸ್ಟಿಗೆ ಕೈಯಲ್ಲಿ ಬರುತ್ತೆ, ಕೆಲವರಿಗೆ ಫಸ್ಟಿಗೆ ಹೊಟ್ಟೆಯಲ್ಲಿ ಬರುತ್ತೆ, ಕೆಲವ್ರಿಗೆ ಫಸ್ಟಿಗೆ ಸೈಡಲ್ಲಿ ಬರುತ್ತೆ, ಕೆಲವ್ರಿಗೆ ಫಸ್ಟಿಗೆ ತೊಡೆಯಲ್ಲಿ ಬರುತ್ತೆ. ಸೊ ಈಗ ಸೈಡಲ್ಲಿ ಇನ್ಕ್ರೀಸ್ ಆಯಿತು ಅಂತ ಹೇಳಿದಾಗ ನೀವು ಒಂದೇ ಕಡೆಯಿಂದ, ಇದೇ ಕಡೆಯಿಂದ ಫ್ಯಾಟ್ ತೆಗಿಯೋಕ್ಕಾಗಲ್ಲ. ಸೊ ಏನು ಮಾಡಬೇಕು ಆಗ? ಓವರ್ ಆಲ್ ಬಾಡಿ ಫ್ಯಾಟ್ನ ಕಮ್ಮಿ ಮಾಡಬೇಕು. ಓವರ್ ಆಲ್ ಬಾಡಿ ಫ್ಯಾಟ್ನ ಕಮ್ಮಿ ಮಾಡಿದಾಗ ನಿಮ್ಮ ಜೆನೆಟಿಕ್ಸ್ ಪ್ರಕಾರ ನಿಮ್ಮದು ಫ್ಯಾಟ್ ಇಳಿಯತ್ತಾ ಬರುತ್ತೆ. ಜೆನೆಟಿಕ್ ಪ್ರಕಾರ ಫ್ಯಾಟ್ ಇಳಿಯುವಾಗ ಕೆಲವರಿಗೆ ಫಸ್ಟ್ ಸೈಡಲ್ಲಿ ಹೋಗುತ್ತೆ, ಕೆಲವರಿಗೆ ಚೆಸ್ಟಲ್ಲಿ ಹೋಗುತ್ತೆ. ಸೊ ಬೇಸಿಕಲಿ ಸೈಡಲ್ಲಿ ಹೋಗೋ ತನಕ ನೀವು ಫ್ಯಾಟ್ನ ಇಳಿಸ್ಬೇಕು. ಸೊ ಇದನ್ನ ಹೇಗೆ ಮಾಡೋದು? ಮೊದಲನೇದಾಗಿ ನಿಮ್ಮ ಡಯಟಲ್ಲಿ ಕ್ಯಾಲೋರಿಕ್ ಡೆಫಿಸಿಟ್ ಆಗಿ ನೀವು ತಿನ್ನಬೇಕು. ಕ್ಯಾಲೋರಿಕ್ ಡೆಫಿಸಿಟ್ ಅಂದರೆ ನಿಮ್ಮ ಓವರ್ ಆಲ್ ಬೊಜ್ಜು ಕರಗಿಸೋಕ್ಕೆ ಎಷ್ಟು ಕ್ಯಾಲೋರೀಸ್ ತಿನ್ಬೇಕಲ್ಲ, ಅದು ಕ್ಯಾಲೋರಿಕ್ ಡೆಫಿಸಿಟ್. ಈಗ ಕ್ಯಾಲೋರೀಸ್ ಅಂದ್ರೆ ಏನಂತ ಕೇಳ್ತಾರೆ. ಕ್ಯಾಲೋರೀಸ್ ಅಂದ್ರೆ ಈಗ ನೀವು ಏನೇ ಆಹಾರ ತಿಂದ್ರು ಅದರಲ್ಲಿ ಇಷ್ಟು ಎನರ್ಜಿ ಅಂತ ಇರುತ್ತೆ. ಆ ಎನರ್ಜಿಯನ್ನ ಮೆಜರ್ ಮಾಡಕ್ಕೆ ಯೂಸ್ ಮಾಡುವ ಯೂನಿಟೇ ಕ್ಯಾಲೋರೀಸು. ಸೊ ಇಷ್ಟು ಕ್ಯಾಲೋರೀಸ್ ತಿಂದಾಗ ಬೊಜ್ಜು ಕರಗತ್ತೆ ಅಂತ ಇರುತ್ತೆ, ಅದನ್ನ ನೀವು ಫಸ್ಟ್ ತಿನ್ಬೇಕು. ಕ್ಯಾಲೋರಿಕ್ ಡೆಫಿಸಿಟ್ನ ಹೇಗೆ ಹುಡುಕೋದು ನಿಮ್ದು ಅಂತ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ನೀವು ಕ್ಯಾಲೋರಿಕ್ ಡೆಫಿಸಿಟ್ ಹುಡುಕಿದಾಗ ಫಸ್ಟ್ ಆಫ್ ಆಲ್ ನಿಮ್ಮ ಡಯಟಲ್ಲಿ ನೀವು ವೇಟ್ ಲಾಸ್ ಮಾಡೋ ರೆಜಿಮಿಗೆ ಹೋಗ್ಬಿಡ್ತೀರಾ. ಸೊ ಫಸ್ಟ್ ಪಾಯಿಂಟ್, ನೀವು ಯಾವುದೇ ಎಕ್ಸಸೈಸ್ ಸ್ಟಾರ್ಟ್ ಮಾಡೋ ಮುಂಚೆ. ಸೆಕೆಂಡ್ ಪಾಯಿಂಟ್ ಸ್ನೇಹಿತರೆ, ನಿಮ್ಮ ಡಯಟಲ್ಲಿ ನೀವು at least 1 gram per kg protein ತಗೊಳ್ಬೇಕು. Protein ಅಂತ ಹೇಳುವಾಗ ಸಪ್ಲಿಮೆಂಟ್ ಅಲ್ಲ ಸ್ನೇಹಿತರೆ. Protein ಅಂತ ಹೇಳುವಾಗ ನಿಮಗೆ ನಿಮ್ಮ ಆಹಾರದಿಂದ ಪನ್ನೀರು, ಚಿಕನ್ನು ಅಥವಾ ವೇ Protein ಇರ್ಬೋದು ಅಥವಾ ಮೊಟ್ಟೆ ಇರ್ಬೋದು, ಯಾವುದೇ ಸೋರ್ಸ್ನ 1 ಗ್ರಾಮ್ ತಗೊಳ್ಳಿ. ಯಾಕೆ? ನೀವು ಎಕ್ಸಸೈಸ್ ಮಾಡ್ತೀರಲ್ಲ, ರಿಕವರ್ ಆಗೋಕ್ಕೆ ಬರೀ ಕ್ಯಾಲೋರಿ ಡೆಫಿಸಿಟ್ ತಿಂದರೆ ಸಾಕಾಗಲ್ಲ, Protein ಇರಬೇಕು. ಇದು ಪಾಯಿಂಟ್ ನಂಬರ್ 2. ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ನೀವು ಕ್ಯಾಲೋರೀಸ್ನ ಬರ್ನ್ ಮಾಡಬೇಕು. ಕ್ಯಾಲೋರೀಸ್ನ ಬರ್ನ್ ಮಾಡೋಕ್ಕೆ ನಿಮ್ಮ ಹತ್ರ ಪ್ರೈಮರಿ ಡೈರೆಕ್ಟ್ ಆಪ್ಷನ್ ಇರೋದು ಟ್ರೆಡ್ಮಿಲಲ್ಲಿ ನಡೀರಿ ಅಂತ ಹೇಳ್ತಾರೆ. ಸೆಕೆಂಡ್ ಆಪ್ಷನ್ ಇರೋದು HIIT workout ಮಾಡ್ಬೋದು, ಹೋಮ್ ವರ್ಕೌಟ್. ಬೇರೆ ಬೇರೆ ವರ್ಕೌಟ್ ಇದೆ. ಆ workout in detail home workout ಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿ, ಯಾಕಂದ್ರೆ ಅದು ಕಂಪ್ಲೀಟ್ ವಿಡಿಯೋ ಇರುತ್ತೆ, ನಿಮಗೋಸ್ಕರ ನಾನು ಮಾಡ್ತೀನಿ. ಮೂರನೇ ಆಪ್ಷನ್ನು, ನಿಮ್ಮ ಓವರ್ ಆಲ್ ಆಕ್ಟಿವಿಟಿನನ್ನು ನೀವು ಇನ್ಕ್ರೀಸ್ ಮಾಡ್ಕೊಳ್ಬೋದು. ನೀವೇನೇ ಕೆಲಸ ಮಾಡ್ತಿದ್ದೀರಾ ಅದನ್ನು ಜಾಸ್ತಿ ಮಾಡಿಬಿಡಿ, ಆಗ ಏನಾಗುತ್ತೆ, ಆಟೋಮ್ಯಾಟಿಕ್ ನಿಮ್ಗೆ ಗೊತ್ತಾಗದೆ ಕ್ಯಾಲೋರೀಸ್ ಬರ್ನ್ ಮಾಡ್ತೀರಾ. ಕಾನ್ಸೆಪ್ಟ್ ಅರ್ಥ ಆಯ್ತಾ? ಫೈನಲಿ ಸ್ಪೋರ್ಟ್ಸ್ ಆಡಿ, ಕ್ರಿಕೆಟ್ ಆಡಿ, ಥ್ರೋಬಾಲ್ ಆಡಿ, ಓಡಿ, ಸ್ವಿಮ್ಮಿಂಗ್ ಮಾಡಿ, ಅದರಲ್ಲೂ ಕ್ಯಾಲೋರೀಸ್ ಬರ್ನ್ ಆಗತ್ತೆ. ಅರ್ಥ ಆಯ್ತಾ?
ಫೈನಲಿ ಉಪವಾಸ ಮಾಡಿ ಕ್ರ್ಯಾಶ್ ಡಯಟ್ ಮಾಡೋದನ್ನ ಬಿಡಬೇಕು. ನೀವು ಉಪವಾಸ ಮಾಡಿ ಕ್ರ್ಯಾಶ್ ಡಯಟ್ ಮಾಡೋದನ್ನ ಬಿಡ್ತೀರಲ್ಲ, ಆಗ ಏನಾಗುತ್ತೆ, ಒಂದು ಸಸ್ಟೈನೇಬಲ್ ವೇಯಲ್ಲಿ ಸ್ವಲ್ಪ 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 ಫ್ಯಾಟ್ ಕಮ್ಮಿ ಮಾಡ್ತಾ ಹೋಗ್ತೀರಾ. ಸ್ವಲ್ಪ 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 ಫ್ಯಾಟ್ ಕಮ್ಮಿ ಮಾಡ್ತಾ ಹೋದಾಗ ಓವರ್ ಆಲ್ ಬೊಜ್ಜು ಕರಗತ್ತೆ. ಓವರ್ ಆಲ್ ಬೊಜ್ಜು ಕರಗಿದಾಗ ಸೈಡ್ ಫ್ಯಾಟು ಕರಗತ್ತೆ. ಗೊತ್ತಾಯ್ತಲ್ಲ? ಇದನ್ನ ಫಾಲೋ ಮಾಡಿದ್ರೆ 100% ರಿಸಲ್ಟ್ ಬರುತ್ತೆ. ಬೇಕಾದ್ರೆ ನೀವು ನೋಡಿ, ನಮ್ಮ ಕ್ಲೈಂಟ್ಸು ಟಕ್ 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 ಅಂತ ಹಾಕ್ತಾ ಇದ್ದೀನಿ, ಎಲ್ಲರದ್ದು ಸೈಡ್ ಫ್ಯಾಟ್ ಕರಗಿದೆ. ಹೇಗೆ? ಅವ್ರ ಬಾಡಿ ಪ್ರಕಾರ ಆಹಾರ ಕಸ್ಟಮೈಸ್ ಮಾಡಿ. ಸೊ ನೀವು ಇದೇ ಥರ ಫಾಲೋ ಮಾಡಿ, ಈ ಟಿಪ್ಸ್ನ ಫಾಲೋ ಮಾಡಿ, ರಿಸಲ್ಟ್ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಬಿಟ್ಟು ಇದೇ ಥರದ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಕಾಂಟೆಂಟ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.